ಜಾಂಭವ ಯುವ ಸೇನಾ ತಾಲೂಕು ಅಧ್ಯಕ್ಷರಾಗಿ ಮಳ್ಳೂರು ಸಂದೀಪ್ ಕುಮಾರ್ ಎಂ ಅವರು ಆಯ್ಕೆಯಾಗಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಮಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಾಚಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಎಂಎಸ್ ರಮೇಶ್ ಚಕ್ರವರ್ತಿ ಅವರು ಸ್ಥಾಪಿಸಿರುವ ಜಾಂಭವ ಯುವ ಸೇನಾ ಕಾಚಹಳ್ಳಿಯಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಹಾಗೂ ನೂತನ ಗ್ರಾಮ ಶಾಖೆಯ ಉದ್ಘಾಟನೆ ಸಮಾರಂಭದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಜಾಂಭವ ಯುವ ಸೇನಾ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಂಎಸ್ ರಮೇಶ್ ಚಕ್ರವರ್ತಿ ಅವರು ಹಾಗೂ ವೇದಿಕೆ ಮೇಲಿದ್ದ ಮುಖಂಡರಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಮಾಲೆ ಸಲ್ಲಿಸೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಜಾಂಬವ ಯುವ ಸೇನಾ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂಎಸ್ ರಮೇಶ್ ಚಕ್ರವರ್ತಿ ಅವರು ಕಾಚಹಳ್ಳಿಯಲ್ಲಿ ನೂತನ ಗ್ರಾಮ ಶಾಖೆ ನಾಮಫಲಕ ಉದ್ಘಾಟನೆಯನ್ನು ಮಾಡಿದರು. ಜಾಂಭವ ಯುವ ಸೇನಾ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂಎಸ್ ರಮೇಶ್ ಚಕ್ರವರ್ತಿ ಅವರು ನೂತನ ಪದಾಧಿಕಾರಿಗಳಾಗಿ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರನ್ನಾಗಿ ಮಳ್ಳೂರು ಸಂದೀಪ್ ಕುಮಾರ್ ಎಂ ಹಾಗೂ ಗೌರವಾಧ್ಯಕ್ಷರಾಗಿ ನರೇಂದ್ರ ಅವರನ್ನು ಆಯ್ಕೆ ಮಾಡಿ ನೇಮಕಾತಿ ಪತ್ರ ನೀಡಿ ಶಿಫಾರಸು ಮಾಡಿದರು. ಕಾಚಹಳ್ಳಿ ಗ್ರಾಮದಲ್ಲಿ ಜಾಂಭವ ಯುವ ಸೇನಾ ನೂತನವಾಗಿ ಗ್ರಾಮ ಶಾಖೆ ಉದ್ಘಾಟನೆ ಪ್ರಯುಕ್ತವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಹಿಳೆಯರಿಗೆ ಅರಿಶಿನ ಕುಂಕುಮ ಸೀರೆಯನ್ನು ಉಚಿತವಾಗಿ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಾಂಬವ ಯುವ ಸೇನೆ ಜಿಲ್ಲಾಧ್ಯಕ್ಷರಾದ ಜಿ ಶ್ರೀನಿವಾಸ್, ಜಿಲ್ಲಾ ಉಪಾಧ್ಯಕ್ಷ ಮಳ್ಳೂರು ದ್ಯಾವಪ್ಪ, ಜಿಲ್ಲಾ ಗೌರವಾಧ್ಯಕ್ಷ ದೇವರಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಂಗಾಧರ್, ಪ್ರಧಾನ ಕಾರ್ಯದರ್ಶಿ ಕಾಚಹಳ್ಳಿ ಮುನಿಯಪ್ಪ, ಕಂಬದಹಳ್ಳಿ ದೇವರಾಜ್, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಮಳ್ಳೂರು ಸಂದೀಪ್ ಕುಮಾರ್ ಎಂ, ಗೌರವಾಧ್ಯಕ್ಷ ನರೇಂದ್ರ, ಮುಖಂಡರಾದ ಮಳ್ಳೂರು ಅಶೋಕ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಮುನಿಯಪ್ಪ, ಮುನಿಕೃಷ್ಣಪ್ಪ, ವೆಂಕಟರಮಣಪ್ಪ, ಮಧು, ಬೆಸ್ಕಾಂ ನಿವೃತ್ತಿ ಅಧಿಕಾರಿ ದೇವರಾಜ್, ಅನಿತಾ, ಗಂಗಮ್ಮ, ಮನ್ನಾರ್ಪುರ ದೇವರಾಜ್, ಗ್ರಾಮಸ್ಥರು ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಲಹಳ್ಳಿ.
ಹಲವಾರು ಹಳ್ಳಿಗಳಲ್ಲಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಈ ಕೊರೋನಾ ಸಮಯದಲ್ಲಿ ಮನೆ ಮನೆಗೆ ದಿನಸಿ ಕಿಟ್ಗಳು ಮತ್ತೆ ಫ್ಲಡ್ ಬಂದು, ಮಳೆಯಿಂದ ಫ್ಲಡ್ ಬಂದು ಜನಗಳ ಮನೆಗಳೆಲ್ಲ ಅವೃತ್ತಿ ಮಳೆಯಿಂದ ಇದಾದಾಗ ಅವರು ಇಲ್ಲಿಂದ ತಮ್ಮ ವಾಸಸ್ಥಳದಿಂದ ಹಲವಾರು ದಿನಸಿ ಆಹಾರ ಪದಾರ್ಥಗಳನ್ನು ತುಂಬಿಕೊಂಡು ಹೋಗಿ ಅಲ್ಲೆಲ್ಲ ಬಡವರು ಸೇವೆ ಮಾಡ್ಕೊಂಡು ಬಂದಿದೆ ಅಂತ ಅವರು ನಮ್ಮ ರಮೇಶ್ ಚಕ್ರವರ್ತಿ ಅಣ್ಣನವರು. ಅವರ ಸೇವೆ ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಹೇಳ್ತಾ ಈಗ ನಮ್ಮ
ಈ ತಾಲೂಕು ಅಧ್ಯಕ್ಷರನ್ನಾಗಿ ನಮ್ಮ ಸಂದೀಪ್ ಅವರು, ಕಾರ್ಮಿಕರ ಘಟಕದ ತಾಲೂಕು ಅಧ್ಯಕ್ಷರು, ಜಾಂಬವ ಕಟ್ಟಡ ಕಾರ್ಮಿಕರ ಶ್ರೇಯೋಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷರಾಗಿ ನನ್ನ ಒಡನಾಡಿ ನರೇಂದ್ರ ಅವರು, ಸಂಘಟನೆಯ ಇನ್ನ ಮುಂಬರುವ ದಿನಗಳಲ್ಲಿ ತಾಲೂಕು ಅಧ್ಯಕ್ಷರಾಗಿ ನೇಮಕ ಆಗಿರುವಂತಹ ಸಂದೀಪ್ ಅವರು ಮುಂದಿನ ದಿನಗಳಲ್ಲಿ ಏನು ಶಿಡ್ಲಘಟ್ಟ ತಾಲೂಕಲ್ಲಿ ಹಳ್ಳಿ ಹಳ್ಳಿ ಕೂಡ ಏನೇನು ಇನ್ನೇನು ಆಸೀನರಾಗಿದ್ದಾರೆ, ನಮ್ಮ ಜೊತೆಲಿ ಏನಿದ್ದಾರೆ, ಇವರಿಂದನೇ ಸಾಧ್ಯ. ಇವತ್ತು ದಿನದಲ್ಲಿ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಜಾಂಬವ ಯುವ ಸೇನಾ ಸಂಘಟನೆ ಎಲ್ಲಿ ಕಷ್ಟ ಇದೆ, ಎಲ್ಲಿ ನೋವಿದೆ, ಆ ಜಾಗಕ್ಕೆ ನಮ್ಮ ಸಂಘಟನೆ ಅಲ್ಲಿ ಹೋಗೇ ಹೋಗುತ್ತೆ. ಕಾನೂನು ಸಿದ್ಧಾಂತ ಏನಿದೆ, ಕಾನೂನು ಚೌಕಟ್ಟಲ್ಲಿ, ಸಂವಿಧಾನದ ಅಡಿಯಲ್ಲಿ ಅವ್ರಿಗೆ ನ್ಯಾಯ ಕೊಡಿಸುವಂತಹ ನಿಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇರ್ತೇವೆ. ಭರತ ಭೂಮಿ, ಭರತ ಖಂಡೆ, ಭರತ ಜಂಬೂದ್ವೀಪೆ ಅಂತಂತೇಳಿ ಏನು ಆ ಕಾಲದಲ್ಲಿ ಭಾರತ ದೇಶದಲ್ಲಿ ಇತ್ತು, ಆ ಒಂದು ಇತಿಹಾಸದಿಂದ ಇವತ್ತು ತನಕ ನಮ್ಮ ಜಾಂಬವ ವಂಶಿಕರು, ಆದಿ ಜಾಂಬವ ವಂಶಿಕರು, ಒಲೆಮಾದಿಗರು ನಾವೇನಿದ್ದೀರಿ, ನಮ್ಮನ್ನ ಅಸ್ಪೃಶ್ಯತೆಯಲ್ಲಿ ಇಟ್ಕೊಂಡು ಇವತ್ತು ತನಕ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ 3%, 4% ಇರುವಂತಹ ಜನಾಂಗದವರು ರಾಜಕಾರಣಿಗಳಾಗಿ ರಾಜ್ಯನ ಆಳ್ತಾ ಇದ್ದಾರೆ. ಬಿಟ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ 1.5 ಕೋಟಿ ಜನಸಂಖ್ಯೆ ಇರುವಂತಹ ನನ್ನ ಸಮುದಾಯದವರಿಗೆ ಗೃಹ ಮಂತ್ರಿಗಳನ್ನ ಬಿಟ್ಟು, ರಾಜ್ಯದ ಉಪಮುಖ್ಯಮಂತ್ರಿಗಳನ್ನ ಬಿಟ್ಟು ಮುಖ್ಯಮಂತ್ರಿಗಳಾಗುವ ಸ್ಥಾನವನ್ನು ಕೂಡ ಇದುವರೆಗೂ ನಮಗೆ ಕಲ್ಪಿಸ್ಕೊಟ್ಟಿಲ್ಲ. ಅದೆಲ್ಲ ಇರಲಿ, ಈಗ ನಮಗೆ ಒಳ ಮೀಸಲಾತಿ ಸಿಗಬೇಕಾಗಿದೆ. ಆ ಒಳ ಮೀಸಲಾತಿ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ನಾವು ಸಂಘಟನೆ ಮಾಡ್ಕೊಂಡು ಹೋರಾಡ್ತಾ ಇರ್ಬೇಕಾದ್ರೆ ರಾಜಕೀಯ ಸಮಯಗಳಲ್ಲಿ ಮಾತ್ರ ದಲಿತರನ್ನ ಬಳಸ್ಕೊಳ್ತಾರ ಇರುವಂತಹ ರಾಜ್ಯ ಸರ್ಕಾರ, ಅದು ಬಿಜೆಪಿನ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹಾಗೂ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಹಲವಾರು ಸಂಘಟನೆಗಳ ಹೋರಾಟದ ಪ್ರತಿಭಟನೆಗಳು, ನನ್ನ ಸಮುದಾಯದ ಮುಖಂಡರುಗಳು, ವಿಚಾರವಾದಿಗಳು, ಬುದ್ಧಿಜೀವಿಗಳು ಹೋರಾಟಗಳು ಮಾಡಿಕೊಂಡು ನಮಗೆ ಒಳ ಮೀಸಲಾತಿ ವಿಚಾರ ಬೇಕು ಅಂದಾಗ ಕಾಲವನ್ನು ತಳ್ಕೊಂಡು ಬರ್ತಾ ಇರ್ತಾರೆ. ವರ್ಷಕ್ಕೆ 5 ವರ್ಷಕ್ಕೆ ಏಳೆಂಟು ಚುನಾವಣೆಗಳು ಬರ್ತಾ ಇರ್ತೈತೆ. ಗ್ರಾಮ ಶಾಖೆಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, MLA, MP, ಈ ರೀತಿ ಚುನಾವಣೆಗಳು ಬರ್ತಾ ಇದ್ರೆ ನಮಗೆ ಭರವಸೆಗಳು ಕೊಟ್ಕೊಂತಾನೆ ಬರ್ತಾ ಇದ್ದಾರೆ. ಈಗ ಮೂರಕ್ಕೂ ಮೂರು ಸಿಗ್ಗಾಂವ್ ಆಗಿರ್ಬೋದು, ಸಂಡೂರ್ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಮೂರಕ್ಕೂ ಮೂರು ಕಾಂಗ್ರೆಸ್ ಪಕ್ಷಗಳ, ಚನ್ನಪಟ್ಟಣ ಆಗಿರ್ಬೋದು, ಈ ಮೂರೂ ಕಾಂಗ್ರೆಸ್ ಪಕ್ಷಗಳೇ ಏನು ಗೆದ್ಕೊಂಡಿದ್ದಾರೆ. ಇನ್ನು ಮುಂದಾದ್ರೂ ನಮಗೆ ಒಳ ಮೀಸಲಾತಿ ಕೊಟ್ಟು ನನ್ನ ಸಮುದಾಯಕ್ಕೆ ನಿಜವಾದ ಸ್ವತಂತ್ರವನ್ನು ಕೊಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾನತೆ ಸಿಗಬೇಕು ಅಂತಂತಂದ್ರೆ ನಮಗೆ ಒಳ ಮೀಸಲಾತಿ ಸಿಗಲೇಬೇಕು. ಇಲ್ಲದಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ನಾವು ಮಾಡೇ ಮಾಡ್ತೇವೆ.